ನಮಸ್ಕಾರ ಸ್ನೇಹಿತರೆ, ಕೇಂದ್ರ ಸರ್ಕಾರದ ರೀತಿಯಲ್ಲೇ ರಾಜ್ಯ ಸರ್ಕಾರದ ಮೂರು ಅಂಗಗಳಲ್ಲಿ ಮೊದಲನೇ ಅಂಗವೇ ಶಾಸಕಾಂಗ. ನಮ್ಮ ಕರ್ನಾಟಕ ರಾಜ್ಯ ದ್ವಿಸದನ ಪದ್ಧತಿಯನ್ನು ಹೊಂದಿದ್ದು, ಮೇಲ್ಮನೆಯನ್ನು ವಿಧಾನ ಪರಿಷತ್ ಎಂದು ಕರೆದರೆ ಕೆಳಮನೆಯನ್ನು ವಿಧಾನಸಭೆ ಅಂತ ಕರೀತಾರೆ. ವಿಧಾನಸಭೆಯ ಸದಸ್ಯರು ಜನರಿಂದ ನೇರವಾಗಿ ಆಯ್ಕೆಯಾಗ್ತಾರೆ. ನಮ್ಮ ಕರ್ನಾಟಕ ರಾಜ್ಯವು 224 ವಿಧಾನಸಭಾ ಸ್ಥಾನಗಳನ್ನು ಹೊಂದಿದ್ದು, ರಾಜ್ಯವನ್ನು 224 ವಿಧಾನಸಭಾ ಕ್ಷೇತ್ರಗಳನ್ನಾಗಿ ವಿಭಜನೆ ಮಾಡಲಾಗಿದೆ. ಪ್ರತಿ ಕ್ಷೇತ್ರದಿಂದ ಒಬ್ಬೊಬ್ಬ ಶಾಸಕರು ಆಯ್ಕೆಯಾಗ್ತಾರೆ. ಇವರನ್ನು ವಿಧಾನಸಭಾ ಶಾಸಕರು ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ ಅಥವಾ MLA ಅಂತ ಕರೀತಾರೆ. ಉದಾಹರಣೆಗೆ ತುಮಕೂರು ಜಿಲ್ಲೆ 11 ವಿಧಾನಸಭಾ ಕ್ಷೇತ್ರಗಳನ್ನು ಹೊಂದಿದ್ದು 11 ಶಾಸಕರು ಆಯ್ಕೆಯಾಗ್ತಾರೆ. ಕರ್ನಾಟಕದ 224 ಕ್ಷೇತ್ರಗಳಲ್ಲಿ
36 ಕ್ಷೇತ್ರಗಳು ಪರಿಶಿಷ್ಟ ಜಾತಿಗೆ ಹಾಗೂ 15 ಕ್ಷೇತ್ರಗಳು ಪರಿಶಿಷ್ಟ ಪಂಗಡಕ್ಕೆ ಮೀಸಲಾಗಿವೆ.
2019ರವರೆಗೂ ಒಬ್ಬ ಆಂಗ್ಲೋ ಇಂಡಿಯನ್ರನ್ನು ರಾಜ್ಯಪಾಲರು ನಾಮನಿರ್ದೇಶನದ ಮೂಲಕ ವಿಧಾನಸಭೆಗೆ ಆಯ್ಕೆ ಮಾಡ್ತಾ ಇದ್ರು. 2019ರಲ್ಲಿ ಸಂವಿಧಾನಕ್ಕೆ ತಿದ್ದುಪಡಿ ತಂದು ಆಂಗ್ಲೋ ಇಂಡಿಯನ್ ಶಾಸಕ ಸ್ಥಾನವನ್ನು ರದ್ದು ಮಾಡಲಾಗಿದೆ. ಎಲ್ಲ ವಿಧಾನಸಭಾ ಶಾಸಕರ ಅವಧಿ 5 ವರ್ಷ. ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮಾತ್ರ 1 ವರ್ಷದವರೆಗೂ ಅವಧಿಯನ್ನು ವಿಸ್ತಾರ ಮಾಡಬಹುದು ಅಥವಾ ಮುಖ್ಯಮಂತ್ರಿ ಸಲಹೆಯಂತೆ ರಾಜ್ಯಪಾಲರು 5 ವರ್ಷಕ್ಕೂ ಮೊದಲೇ ವಿಧಾನಸಭೆಯನ್ನು ವಿಸರ್ಜನೆ ಮಾಡಬಹುದು. ಈ ವಿಧಾನಸಭಾ ಶಾಸಕ ಆಗೋದಕ್ಕೆ ಇರಬೇಕಾದ ಅರ್ಹತೆಗಳನ್ನು ನೋಡೋದಾದ್ರೆ, ಮೊದಲನೇದಾಗಿ ಭಾರತದ ಪ್ರಜೆಯಾಗಿರಬೇಕು, 25 ವರ್ಷ ತುಂಬಿರಬೇಕು, ಯಾವುದೇ ಸರ್ಕಾರಿ ಕೆಲಸಗಳಲ್ಲಿ ಇರಬಾರದು, ನ್ಯಾಯಾಲಯದಿಂದ ಶಿಕ್ಷೆಗೆ ಗುರಿಯಾಗಿರಬಾರದು, ಮಾನಸಿಕ ಸ್ಥಿಮಿತಿಯನ್ನು ಕಳ್ಕೊಂಡಿರಬಾರದು. ವಿಧಾನಸಭೆಯಲ್ಲಿ ಅರ್ಧಕ್ಕಿಂತ ಹೆಚ್ಚು ಶಾಸಕರನ್ನು ಹೊಂದಿರುವ ಪಕ್ಷ ಅಥವಾ ಮೈತ್ರಿಕೂಟ ಸರ್ಕಾರ ರಚನೆ ಮಾಡಿ ಮುಖ್ಯಮಂತ್ರಿಯನ್ನು ಆಯ್ಕೆ ಮಾಡ್ತಾರೆ. ಕರ್ನಾಟಕದಲ್ಲಿ ಸರ್ಕಾರ ರಚಿಸಲು 113 ಶಾಸಕ ಬಲ ಬೇಕು. 138 ಶಾಸಕರನ್ನು ಹೊಂದಿರುವ ಕಾಂಗ್ರೆಸ್ ಪ್ರಸ್ತುತ ಕರ್ನಾಟಕದಲ್ಲಿ ಸರ್ಕಾರ ರಚನೆ ಮಾಡಿದೆ. ಮುಖ್ಯಮಂತ್ರಿ ವಿಧಾನಸಭೆಯಿಂದ ಆಯ್ಕೆಯಾಗಿದ್ದರೆ ಅವರೇ ವಿಧಾನಸಭೆಯ ಸಭಾನಾಯಕರಾಗಿರ್ತಾರೆ. ವಿಧಾನ ಪರಿಷತ್ತಿಂದ ಆಯ್ಕೆಯಾಗಿದ್ದರೆ ವಿಧಾನಸಭೆಯ ಹಿರಿಯ ಸಚಿವರೊಬ್ಬರನ್ನು ವಿಧಾನಸಭೆಯ ನಾಯಕರನ್ನಾಗಿ ಮಾಡಲಾಗುತ್ತೆ. ಪ್ರಸ್ತುತ ಸಿದ್ದರಾಮಯ್ಯನವರು ವಿಧಾನಸಭೆಯ ಸಭಾನಾಯಕರು ಹಾಗೂ ಮುಖ್ಯಮಂತ್ರಿಗಳು ಕೂಡ ಆಗಿದ್ದಾರೆ. ಕನಿಷ್ಠ 10%ರಷ್ಟು ಶಾಸಕರನ್ನು ಹೊಂದಿರುವ ಎರಡನೇ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುವ ಪಕ್ಷವು ವಿಪಕ್ಷ ಎನ್ನಿಸಿಕೊಳ್ಳುತ್ತೆ. ಇವರಲ್ಲಿ ಒಬ್ಬರು ವಿಪಕ್ಷ ನಾಯಕರಾಗಿ ಆಯ್ಕೆಯಾಗ್ತಾರೆ. ಕರ್ನಾಟಕದಲ್ಲಿ ವಿಪಕ್ಷ ಆಗಲು 23 ಶಾಸಕರ ಅವಶ್ಯಕತೆ ಇದೆ. 63 ಶಾಸಕರನ್ನು ಹೊಂದಿರುವ ಬಿಜೆಪಿ ಪ್ರಸ್ತುತ ಕರ್ನಾಟಕದಲ್ಲಿ ವಿಪಕ್ಷವಾಗಿದೆ. ಆರ್ ಅಶೋಕ್ ಪ್ರಸ್ತುತ ವಿಪಕ್ಷ ನಾಯಕರಾಗಿದ್ದಾರೆ. ವಿಧಾನಸಭಾ ಸ್ಪೀಕರ್. ವಿಧಾನಸಭೆ ಶಾಸಕರಲ್ಲಿ ಒಬ್ಬರನ್ನು ವಿಧಾನಸಭೆಯ ಸಭಾಪತಿಯನ್ನಾಗಿ, ಇನ್ನೊಬ್ಬರನ್ನು ವಿಧಾನಸಭಾ ಉಪಸಭಾಪತಿಯನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಇವರು ಪಕ್ಷಾತೀತವಾಗಿ ಕೆಲಸ ಮಾಡಬೇಕಾಗುತ್ತೆ. ಇವರು ಸಭೆಗಳ ಕಾರ್ಯಕಲಾಪಗಳ ಅಧ್ಯಕ್ಷತೆ ವಹಿಸಿ ಸದನದಲ್ಲಿ ಶಾಂತಿ ಮತ್ತು ಶಿಸ್ತು ಕಾಪಾಡಿ ಚರ್ಚೆಗಳು, ಮತದಾನ ಹಾಗೂ ನಿರ್ಣಯಗಳನ್ನು ವಿಧಿವಿಧಾನಗಳ ಪ್ರಕಾರ ನಡೆಸಿಕೊಡುವ ಜವಾಬ್ದಾರಿ ಹೊಂದಿರ್ತಾರೆ. ಮುಖ್ಯಮಂತ್ರಿಯನ್ನು ಕೂಡ ಒಳಗೊಂಡು ಎಲ್ಲರೂ ಸ್ಪೀಕರ್ಗೆ ಗೌರವ ಕೊಡುವುದು ಶಿಷ್ಟಾಚಾರ. ಸಭೆಯು ಮತ ಚಲಾವಣೆ ಮಾಡುವ ಸಂದರ್ಭದಲ್ಲಿ ಸಾಮಾನ್ಯವಾಗಿ ಸ್ಪೀಕರ್ ಮತ ಚಲಾವಣೆ ಮಾಡೋದಿಲ್ಲ. ಒಂದು ವೇಳೆ ಸಮ ಪ್ರಮಾಣದ ಮತಗಳು ಬಿದ್ದರೆ ಅಂತಹ ಸಂದರ್ಭದಲ್ಲಿ ಮಾತ್ರ ಸ್ಪೀಕರ್ ಮತ ಚಲಾವಣೆ ಮಾಡ್ತಾರೆ. ಪ್ರಸ್ತುತ UT Khader ಅವರು ವಿಧಾನಸಭೆಯ ಸ್ಪೀಕರ್ ಆಗಿದ್ದಾರೆ. ರುದ್ರಪ್ಪ ಲಮಾಣಿರವರು ಡೆಪ್ಯೂಟಿ ಸ್ಪೀಕರ್ ಆಗಿದ್ದಾರೆ. ವಿಧಾನ ಪರಿಷತ್. ವಿಧಾನ ಪರಿಷತ್ತಿಗೆ ಆಯ್ಕೆಯಾಗುವ ಸದಸ್ಯರು ನೇರವಾಗಿ ಜನರಿಂದ ಆಯ್ಕೆಯಾಗುವುದಿಲ್ಲ. ವಿಧಾನ ಪರಿಷತ್ತಿನ ಒಟ್ಟು ಶಾಸಕ ಸ್ಥಾನಗಳಲ್ಲಿ ಮೂರನೇ ಒಂದರಷ್ಟು ಶಾಸಕರು ವಿಧಾನಸಭೆ ಸದಸ್ಯರಿಂದ ಅಂದರೆ MLAಗಳಿಂದ ಆಯ್ಕೆಯಾಗ್ತಾರೆ. ಮತ್ತೆ ಮೂರನೇ ಒಂದರಷ್ಟು ಶಾಸಕರು ಸ್ಥಳೀಯ ಸಂಸ್ಥೆಗಳಿಂದ ಅಂದರೆ ಗ್ರಾಮ ಪಂಚಾಯಿತಿ, ತಾಲೂಕ್ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ನಗರಸಭೆ, ಪುರಸಭೆ ಸದಸ್ಯರುಗಳಿಂದ ಆಯ್ಕೆಯಾಗ್ತಾರೆ. 12ನೇ ಒಂದರಷ್ಟು ಶಾಸಕರು ಶಿಕ್ಷಕ ಕ್ಷೇತ್ರಗಳಿಂದ ಆಯ್ಕೆಯಾಗ್ತಾರೆ. ಮತ್ತೆ 1/12ರಷ್ಟು ಶಾಸಕರು ಪದವೀಧರರ ಕ್ಷೇತ್ರಗಳಿಂದ ಆಯ್ಕೆಯಾಗ್ತಾರೆ. ಮಿಕ್ಕ ಆರನೇ ಒಂದರಷ್ಟು ಶಾಸಕರನ್ನು ಕಲೆ, ಸಾಹಿತ್ಯ, ಕ್ರೀಡೆ ಮುಂತಾದ ಕ್ಷೇತ್ರದ ಸಾಧಕರನ್ನು ಗುರುತಿಸಿ ಮುಖ್ಯಮಂತ್ರಿಗಳ ಸಲಹೆಯ ಮೇರೆಗೆ ರಾಜ್ಯಪಾಲರು ನಾಮನಿರ್ದೇಶನದಿಂದ ಆಯ್ಕೆ ಮಾಡ್ತಾರೆ. ಇವರುಗಳನ್ನು ವಿಧಾನ ಪರಿಷತ್ ಶಾಸಕರು ಅಂತ ಕರೀತಾರೆ. ಇಂಗ್ಲಿಷ್ನಲ್ಲಿ ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಕೌನ್ಸಿಲ್ ಅಥವಾ MLC ಅಂತ ಕರೀತಾರೆ. MLCಗಳ ಆಡಳಿತಾವಧಿ 6 ವರ್ಷ. ವಿಧಾನಸಭೆಯಲ್ಲಿ ಎಷ್ಟು ಶಾಸಕರು ಇರ್ತಾರೋ ಅದರ ಮೂರನೇ ಒಂದರಷ್ಟು ವಿಧಾನ ಪರಿಷತ್ತಿನ ಶಾಸಕ ಬಲ ಆಗಿರುತ್ತೆ. ನಮ್ಮ ಕರ್ನಾಟಕ ಪ್ರಸ್ತುತ 75 ವಿಧಾನ ಪರಿಷತ್ ಸ್ಥಾನಗಳನ್ನು ಹೊಂದಿದೆ. 25 ಜನರು MLAಗಳಿಂದ, 25 ಜನರು ಸ್ಥಳೀಯ ಸಂಸ್ಥೆಗಳಿಂದ, 7 ಜನ ಶಿಕ್ಷಕರಿಂದ, 7 ಜನ ಪದವೀಧರರಿಂದ ಹಾಗೂ 11 ಜನರು ರಾಜ್ಯಪಾಲರಿಂದ ಆಯ್ಕೆಯಾಗ್ತಾರೆ. ಪರಿಷತ್ತಿನ ಮೂರನೇ ಒಂದರಷ್ಟು ಸದಸ್ಯರು ಪ್ರತಿ 2 ವರ್ಷಗಳಿಗೊಮ್ಮೆ ನಿವೃತ್ತಿ ಹೊಂದುತ್ತಾರೆ. ಮತ್ತೆ ಅಷ್ಟೇ ಪ್ರಮಾಣದ ಶಾಸಕರು ಮತ್ತೆ ಆರಿಸಿ ಬರ್ತಾರೆ. ವಿಧಾನಸಭೆ ಪ್ರತಿ 5 ವರ್ಷಕ್ಕೊಮ್ಮೆ ವಿಸರ್ಜನೆಯಾಗಿ ಮತ್ತೊಮ್ಮೆ ಚುನಾವಣೆ ನಡೆದು ಹೊಸದಾಗಿ ರಚನೆಯಾಗುತ್ತೆ. ಆದರೆ ವಿಧಾನಸಭೆ ರೀತಿಯಲ್ಲಿ ವಿಧಾನ ಪರಿಷತ್ ಎಂದಿಗೂ ವಿಸರ್ಜನೆ ಆಗೋದಿಲ್ಲ. ಇನ್ನು MLC ಆಗೋದಕ್ಕೆ ಇರಬೇಕಾದ ಅರ್ಹತೆಗಳು ಏನು ಅಂತ ನೋಡೋದಾದ್ರೆ, ಮೊದಲನೇದಾಗಿ ಭಾರತದ ಪ್ರಜೆಯಾಗಿರಬೇಕು, 30 ವರ್ಷ ತುಂಬಿರಬೇಕು, ಸರ್ಕಾರಿ ಕೆಲಸದಲ್ಲಿ ಇರಬಾರ್ದು, ನ್ಯಾಯಾಲಯದಿಂದ ಶಿಕ್ಷೆಗೆ ಗುರಿಯಾಗಿರಬಾರ್ದು, ಮಾನಸಿಕ ಸ್ಥಿಮಿತೆ ಕಳ್ಕೊಂಡಿರಬಾರ್ದು. ಆಡಳಿತ ಪಕ್ಷದ ಪರಿಷತ್ ಸದಸ್ಯರಲ್ಲಿ ಒಬ್ಬರನ್ನು ಸಭಾನಾಯಕರನ್ನಾಗಿ ಹಾಗೂ ವಿಪಕ್ಷದಿಂದ ಒಬ್ಬರನ್ನು ವಿಪಕ್ಷ ನಾಯಕರನ್ನಾಗಿ ಆಯ್ಕೆ ಮಾಡಲಾಗುತ್ತೆ. ಪ್ರಸ್ತುತ NS ಬೋಸರಾಜುರವರು ಪರಿಷತ್ತಿನ ಸಭಾನಾಯಕರಾಗಿದ್ದಾರೆ ಹಾಗೂ ಛಲವಾದಿ ನಾರಾಯಣಸ್ವಾಮಿರವರು ವಿಪಕ್ಷ ನಾಯಕರಾಗಿದ್ದಾರೆ. ವಿಧಾನ ಪರಿಷತ್ತಿನ ಸದಸ್ಯರು ಸೇರಿ ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರನ್ನು ಆಯ್ಕೆ ಮಾಡ್ತಾರೆ. ವಿಧಾನಸಭಾ ಸ್ಪೀಕರ್ಗೆ ಇರುವಂತಹ ಜವಾಬ್ದಾರಿಗಳೇ ಇವರಿಗೂ ಸಹ ಇರ್ತವೆ. ಪ್ರಸ್ತುತ ಬಸವರಾಜ ಹೊರಟ್ಟಿರವರು ವಿಧಾನ ಪರಿಷತ್ತಿನ ಸಭಾಧ್ಯಕ್ಷರಾಗಿದ್ದಾರೆ ಹಾಗೂ MK ಪ್ರಾಣೇಶ್ರವರು ಉಪಸಭಾಧ್ಯಕ್ಷರಾಗಿದ್ದಾರೆ.